Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇವತ್ತು ನಾವು ಕನಕಪುರಕ್ಕೆ ಹೋಗ್ತಾ ಇದೀವಿ ನಮ್ಮ ಅತ್ತೆ ಮನೆಗೆ. ಸೊ ಸ್ವಲ್ಪ ಕೆಲಸ ಇತ್ತು, ಸಡನ್ ಪ್ಲಾನ್ ಆಯಿತು. ಸೊ ಹಾಗಾಗಿ ಊರಿಗೆ ಹೋಗ್ತಾ ಇದೀವಿ. ಸೊ ಬನ್ನಿ, ಈಗ ಊರಿಗೆ ಹೋಗೋಣ.
ಸೊ ಫ್ರೆಂಡ್ಸ್, ನಿನ್ನೆ ಕೂಡ ಫುಲ್ಲು ಬ್ಯುಸಿ ಡೇ ಆಗಿತ್ತು. ಸೊ ನೆನ್ನೆ ಫುಲ್ಲು ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಸೊ ಇವತ್ತು ಕೂಡ ಬೆಳಗ್ಗೆ 4:30ಗೆ ಎದ್ದು ರೆಡಿಯಾಗಿ 6 ಗಂಟೆಗೆಲ್ಲ ಬಿಟ್ವಿ. ನಮ್ಮ ಮನೆಯವರು ಒಬ್ಬರೇ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವರು ಬೆಳಗ್ಗೆ ಹೇಳಿದ್ರು ನನಗೆ ನೀನು ಬಾ ಅಂತ. ಸೊ ಹಾಗಾಗಿ ಇಬ್ಬರು 6, 6:15ಕ್ಕೆ ಮನೆ ಬಿಟ್ವಿ. ಸೊ ಹಾಗಾಗಿ ನಮಗೆ ಸ್ನಾನ ಮಾಡಿದ ತಕ್ಷಣ ಟಿಫನ್ ಇರಬೇಕು, ಇಲ್ಲಾಂದರೆ ಆಗೋದಿಲ್ಲ. ಸೊ ಹಾಗಾಗಿ 7 ಗಂಟೆಗೆಲ್ಲ ನಾಷ್ಟ ಮಾಡ್ಕೊಂಡ್ವಿ. ಸೊ ನಮ್ಮ ಮನೆಯವ್ರಿಗೆ ಯಾವಾಗಲೂ ಇಡ್ಲಿ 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 ಇಡ್ಲಿ, ಅವ್ರು ಎಲ್ಲೇ ಹೋದರೂ ಇಡ್ಲಿ, ಅವ್ರಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ. ಸೊ ಎಲ್ಲೋದ್ರೂ ಇಡ್ಲಿ ತಿಂತಾರೆ, ನನಗೆ ಇಡ್ಲಿ ಅಂದರೆ ಆಗೋದಿಲ್ಲ. ಸೊ ನಾನು ದೋಸೆ ತೊಗೊಂಡೆ, ಮಸಾಲೆ ದೋಸೆ. ನಾನು ಹೊರಗಡೆ ಹೋದರೆ ಕ್ಯಾಶುವಲಾಗಿ ಮಸಾಲೆ ದೋಸೆ ತಿಂತೀನಿ, ಮಧ್ಯಾಹ್ನ ಹೊತ್ತಾದರೆ ಫ್ರೈಡ್ ರೈಸು ಇಲ್ಲ ರೈಸ್ ಆ್ಯಂಡ್ ಸಾಂಬಾರು ತಿಂತೀನಿ. ಸೊ ಹಾಗಾಗಿ ನಾನು ಮಸಾಲೆ ದೋಸೆನೇ ತೊಗೊಂಡೆ. ಸೊ ಇವತ್ತು ಫಸ್ಟ್ ನಾನು ಟಿಫನ್ ಖಾಲಿ ಮಾಡಿದೆ, ಬಟ್ ನಮ್ಮ ಮನೆಯವ್ರು ಇನ್ನೂ ತಿಂತಾನೇ ಇದ್ದರು. ಫಾರ್ the first time ನಾನೇ ಖಾಲಿ ಮಾಡಿದ್ದು. ಸೊ ಖುಷಿ ಆಯಿತು. ಆಮೇಲೆ ನಿನ್ನೆ ಮನೆಯಲ್ಲಿ ನೀರು ಮಜ್ಜಿಗೆ ಪಾನಕ ಎಲ್ಲ ಮಾಡಿದ್ನಲ್ಲ, ಅದನ್ನು ಕುಡ್ದಿರಲಿಲ್ಲ, ಅಲ್ಲೇ ಕುಡ್ದಿದ್ವಲ್ಲ. ಸೊ ಹಾಗಾಗಿ ಅದನ್ನು ಈ ಥರ ಬಾಟ್ಲಿಗೆ ಹಾಕ್ಕೊಂಡಿದ್ದೆ. ಇದು ಬಂದುಬಿಟ್ಟು ಅದೇ ಕೋಲ್ಡ್ ಕಾಫಿ ಆರ್ಡ್ರ್ ಮಾಡಿದ್ವಲ್ಲ ನಾವು, ಅದು ಬಾಟ್ಲು ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಹಾಗಾಗೋಸ್ಕರ ಸ್ವಲ್ಪನೇ ಇತ್ತಲ್ವ, ಇದರಲ್ಲೇ ಹಾಕ್ಕೊಂಡು ತೊಗೊಂಡೋಗೋಣ ಅಂತ ಪಾನಕ ಒಂದು ಬಾಟ್ಲಲ್ಲಿ ಹಾಕ್ಕೊಂಡಿದ್ದೆ. ಅದು ಮುಕ್ಕಾಲು ಭಾಗ ಬಂದಿತ್ತು, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಮಜ್ಜಿಗೆ ಅಂತೂ ಕರೆಕ್ಟಾಗಿ ಒಂದು ಬಾಟ್ಲಾಯಿತು. ಸೊ ಬಿಸಿಲಲ್ಲಿ ಹೋಗ್ತಾ ಇರ್ತೀವಿ ಅಂದ್ಕೊಂಡು ಇದೆರಡು ತೊಗೊಂಡಿದ್ದೆ. ಒಂದು ಬಾಟ್ಲು ನೀರು ಕೂಡ ತೊಗೊಂಡಿದ್ದೆ. ಸೊ ಇದೆಲ್ಲ ತೊಗೊಂಡು ಒಂದೊಂದು ಜೊತೆ ಬಟ್ಟೆ ತೊಗೊಂಡು ಹೋಗ್ತಾಯಿದ್ದೀವಿ. ಗೊತ್ತಿಲ್ಲ ಸ್ಟೇ ಆಗ್ತೀವೋ ಇಲ್ವೋ ಅಂತ. ಸೊ ಏನೊಂದಕ್ಕೂ ತೊಗೊಂಡು ಹೋಗೋಣ ಅಂತ ಒಂದು ಜೊತೆ ಬಟ್ಟೆ ತೊಗೊಂಡು ಹೋದ್ವಿ. ಆಮೇಲೆ ಟ್ರಾಫಿಕ್ ಇರಲಿಲ್ಲ ಮೇಯ್ನಾಗೆ. ಟ್ರಾಫಿಕ್ ಇಲ್ದಿರ ಇರೋದು ನಮಗೂ ಒಂದು ಒಳ್ಳೆ ಇದಾಯಿತು. ಬಂದು 1.5 ಅವರ್ಗೆಲ್ಲ ಕರೆಕ್ಟಾಗಿ ನಾವು ಊರಿಗೆ ರೀಚ್ ಆಗಿದ್ದೀವಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲೂ ಸಿಲ್ಕ್ ಬೋರ್ಡ್ ಸಿಗ್ನಲಲ್ಲಿ ಒಂಚೂರು ಟ್ರಾಫಿಕ್ ಇರಲಿಲ್ಲ, ಒಂದು ಸೆಕೆಂಡ್ ಕೂಡ ನಾವು ಅಲ್ಲಿ ನಿಂತ್ಕೊಂಡಿಲ್ಲ. ಸೊ ಅದೇ ಖುಷಿ ಆಯಿತು. ಹಾಗೂ ಹಿಂಗೂ ಹೆಂಗೋ ಮಾಡಿ ಕನಕಪುರ ರೀಚ್ ಆದ್ವಿ. ರೀಚ್ ಆಗಿ ಫಸ್ಟ್ ನಮ್ಮ ಚಿಕ್ಕತ್ತೆ ಮನೆಗೆ ಹೋದ್ವಿ. ಆಮೇಲೆ ನಮ್ಮ ಅತ್ತೆಯವರು ಅಲ್ಲೇ ಬಂದು ಜಾಯ್ನ್ ಆಗ್ತೀವಿ ಅಂತಂದರು. ಸೊ ಅಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಅಲ್ಲಿ ಹೋಗಿದ ತಕ್ಷಣ ಇದು ಝಾರ, ನಮ್ಮ ಚಿಕ್ಕತ್ತೆಯವ್ರು ಸಾಕೊಂಡಿರೋದು. ಸೊ ಅದನ್ನು ಒಂದು ಸ್ವಲ್ಪ ಹೊತ್ತು ಮಾತಾಡಿಸಿ, ಯಾವುದೇ ಪ್ರಾಣಿಗಳಾಗಲಿ ಹೊಸೊಬ್ಬರನ್ನ ಕಂಡ್ರೆ ಆ ಥರ ಎಕ್ಸೈಟ್ಮೆಂಟಲ್ಲಿ ಕುಣಿಯೋದು ಇದಲ್ವ. ಸೊ ಹಾಗಾಗಿ ಆಮೇಲೆ ನಮ್ಮ ಅತ್ತೆ ಕನಕಾಂಬ್ರ ಹೂವು ಒಂದು ಸ್ವಲ್ಪ ಗಿಡದಲ್ಲಿ ಬಿಟ್ಟಿದೆ ಅಂತ ತಂದುಕೊಟ್ರು. ಕಟ್ತೀನಿ ಕೊಡಿ ಅಂತ ಅಂದ್ಕೊಂಡು ಕಟ್ಟಿದೆ. ಇಷ್ಟು ಮಾತ್ರ ಕಟ್ಟಿದ್ದೀನಿ, ಅಷ್ಟು ಕೆಟ್ಟದಾಗೂ ಏನೂ ಇಲ್ಲ, ಒಂದು ಲೆವೆಲಿಗೆ ಕಟ್ಟಿದ್ದೀನಿ ಅಂತ ಅನ್ನಿಸ್ತು. ಸರಿ ಅಂದ್ಕೊಂಡು ಇದೆಲ್ಲ ಕೆಲಸ ಮುಗಿಸ್ದೆ. ಆಮೇಲೆ ನಮ್ಮ ಮನೆಯವರು ಕೊಬ್ಬರಿ ಹೊಡಿತಾ ಇದ್ದಾರೆ. ಸೊ ನಮ್ಮ ದೊಡ್ಡತ್ತೆ ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕತ್ತೆ ಇಬ್ಬರೂ ಕೊಬ್ಬರಿ ಮತ್ತು ತೆಂಗಿನಕಾಯಿ ಇದೆ ಬಿಡಿಸ್ಕೊಂಡು ತೊಗೊಂಡೋಗ್ರಿ ಅಂತ ಅಂದಿದ್ರು. ಸೊ ಇನ್ನು ಮತ್ತೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಹಾಗೆ ಇಲ್ಲಿಗೆ ಬರ್ತೀವೋ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ ಈಗಲೇ ಬಿಡಿಸ್ಬಿಟ್ಟು ಎತ್ಕೊಳ್ಳೋಣ ಅಂತ ಬಿಡಿಸ್ತಾ ಇದ್ವಿ. ನಮ್ಮ ಅತ್ತೆ ಹಾಗೆ ಸಿಕ್ಕತ್ತೆ ಝಾರನ್ನ ವಾಕಿಂಗ್ ಕರ್ಕೊಂಡು ಹೋಗಿದ್ರು. ಇನ್ನು ಅವರು ಮನೇಲಿ ಇರೋದಿಲ್ವಲ್ಲ, ಅದು ಒಂದೇ ಇರುತ್ತೆ ಅಂದ್ಬಿಟ್ಟು ಸೊ ವಾಕಿಂಗ್ ಕರ್ಕೊಂಡು ಹೋಗಿದ್ರು. ವಾಕಿಂಗೆಲ್ಲ ಮುಗಿಸಿದ್ದಾದಮೇಲೆ ಕೆಲಸ ಇತ್ತು ಅಂತ ಹೊರಟ್ವಿ. ಅಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ ಇತ್ತು. 10 ಗಂಟೆಗೆ ಹೋಗಿದ್ದಕ್ಕೆ 3 ಗಂಟೆ ಆಗೋಯಿತು. ಬಿಸಿಲಲ್ಲಿ ನಿಂತು ರೋಡು ರೋಡು ಅಲ್ದು ಅಲ್ದು ಸಾಕಾಯಿತು. ಸೊ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗಿತ್ತು. ಅಲ್ಲಿ ಬಂದ್ವಿ. ಇಲ್ಲಿ ಒಂಥರ ಹಳ್ಳಿ ನೇಚರ್ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಫುಲ್ ಗ್ರೀನರಿ ವ್ಯೂ ಇದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನೋಡಿ ಬೆಟ್ಟ, ಮನೆ ಹತ್ರನೇ ಬೆಟ್ಟಗಳೆಲ್ಲ ಇದೆ. ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಒಳ್ಳೆ ವ್ಯೂ ಅಲ್ಲ. ಮಳೆಗಾಲದಲ್ಲೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಬಿಸಿಲುಗಾಲದಲ್ಲೂ ತುಂಬ ಚೆನ್ನಾಗಿರುತ್ತೆ ಸನ್ರೈಸು ಸನ್ಸೆಟ್ ಎಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಹಾಗೂ ಹಿಂಗೂ ಹೊರಟ್ವಿ. ಈಗ ಟೈಮ್ ಬಂದು
ಫ್ರೆಂಡ್ಸ್, ಇವಾಗ ಕನಕಪುರದಲ್ಲಿ ಇಷ್ಟೊತ್ತರೆಗೂ ಕೆಲಸ ಎಲ್ಲ ಮುಗೀತು. ಬೆಳಗ್ಗೆ ಬಂದಿದ್ದು 10 ಗಂಟೆಗೆ. ಸೊ ಈಗ ಟೈಮ್ ಬಂದು 4 ಗಂಟೆ ಆಗಿದೆ. ಸೊ ಇಷ್ಟೊತ್ತರೆಗೂ ಇಲ್ಲೇ ಮುಗೀತು ಕೆಲಸ ಎಲ್ಲ. ಸೊ ಈಗ ಹೋಗಬೇಕು, ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದೀವಿ. ಏನಕ್ಕೆ ಅಂದರೆ ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗ್ತೀವಿ. ಸೊ ಬನ್ನಿ, ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗೋಣ. ನನಗಂತೂ ಫುಲ್ ಖುಷಿ ಆಗ್ತಾಯಿದೆ. ಇವತ್ತೆಲ್ಲ ಅನ್ಎಕ್ಸ್ಪೆಕ್ಟೆಡಾಗೆ ಎಲ್ಲ ಆಗ್ತಾಯಿದೆ. ಸೊ ಬೆಳಗ್ಗೆ ಊರಿಗೆ ಬರೋದು ಕೂಡ ಅನ್ಎಕ್ಸ್ಪೆಕ್ಟೆಡಾಗೆ ಆಯಿತು. ಸೊ ಇಲ್ಲಿಗೆ ಬಂದೆ, ಈಗ ಮಕ್ಕಳನ್ನ ಕರ್ಕೊಂಡು ಹೋಗೋದು ಅನ್ಎಕ್ಸ್ಪೆಕ್ಟೆಡಾಗೆ ಆಗ್ತಾಯಿದೆ. ಸೊ ತುಂಬ ಖುಷಿ ಆಗ್ತಾಯಿದೆ. ಬನ್ನಿ, ಊರಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆಗೆ ಹೋಗೋಣ.
ಸೊ ಫ್ರೆಂಡ್ಸ್, ಈಗ ಕನಕಪುರದಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಸಾತ್ನೂರ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಎಂಥ ಒಳ್ಳೆ ವ್ಯೂ ಇದೆ ಅಲ್ಲ, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ. ಇನ್ನೊಂದು ಸ್ವಲ್ಪ ವರ್ಷ ಅಷ್ಟೇ ಫ್ರೆಂಡ್ಸ್, ಆಮೇಲೆ ನಾವು ಹಳ್ಳಿಗೆ ಬಂದುಬಿಡ್ತೀವಿ. ಸೊ ಇಲ್ಲಿ ಹೋಗ್ತಾ ದಾರಿಯಲ್ಲಿ ಏನಾಯಿತು ಅಂದರೆ, ಯಾವುದೋ ಪೂಜಾರಿ ಬಂದುಬಿಟ್ಟು ರೋಡ್ ಅಡ್ಡ ಹಾಕ್ತಿದ್ರು. ನಾವು ಏನೋ ಆಗಿಬಿಟ್ಟಿದೆ ಅಂತ ಗಾಡಿ ನಿಲ್ಲಿಸಿದ್ವಿ. ನೋಡಿದ್ರೆ ಅಲ್ಲಿ ಪ್ರಸಾದ ಕೊಡ್ತಿದ್ದಾರೆ. ದೂರದಿಂದ ಹೆಂಗೆ ಕಾಣಿಸ್ತು ಅಂದರೆ ಯಾರಿಗೋ ಏನೋ ಆಗೋಗಿದೆ, ಸೊ ಗಾಡಿ ಬೇಕು ಅನ್ನೋಂಗೆ ಈ ಥರ ಕಾಣಿಸ್ತು. ನಾವು ಸ್ಲೋ ಮಾಡ್ಕೊಂಡು ಬರ್ತಾಯಿದ್ವಿ. ನೋಡಿದ್ರೆ ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಸೊ ಹಾಗಾಗಿ ಒಂದು ಸ್ವಲ್ಪ ಪ್ರಸಾದ ತಿನ್ಕೊಂಡು ಆಮೇಲೆ ಹೊರಟ್ವಿ. ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಬೆಳಗ್ಗೆಯಿಂದ ಜರ್ನಿ ಮಾಡಿ ಮಾಡಿ ಸಾಕಾಗಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸುಸ್ತಾಯಿತು. ಅಂತೂ ಇಂತೂ ನಮ್ಮ ಅಕ್ಕ ಮನೆ ಬಂತು. ಮನೆಗೆ ಹೋಗಿದ ತಕ್ಷಣ ಮಕ್ಕಳು ಓಡಿ ಬಂದುಬಿಟ್ರು ಈಚೆಗೆ. ನಮ್ಮ ಮರಿ ಅಂತೂ ರೆಡಿ ಆಗ್ತಾಯಿತ್ತು. ಸೊ ಅವಳಂತೂ ಈಚೆ ಬಂದಿದ್ಲು. ಆಮೇಲೆ ನಾನು ವೀಡಿಯೋ ಮಾಡ್ತಿರೋದು ನೋಡ್ಬಿಟ್ಟು ನಾಚಿಕೆಗೆ ಒಳಗಡೆ ಹೋಗ್ಬಿಟ್ಲು. ಸೊ ಆಮೇಲೆ ಇನ್ನೂ ಯಾಕೆ ರೆಡಿಯಾಗಿಲ್ಲ ಅಂತಂದರೆ ಏನೇನೋ ಹೇಳ್ತಾಯಿದ್ಲು. ಅವಳಿಗೂ ಒಂಥರ ಖುಷಿ ನಾವಲ್ಲಿ ಹೋದರೆ. ಸೊ ಹಾಗೂ ಹಿಂಗೂ ಮಕ್ಕಳನ್ನೆಲ್ಲ ಕರ್ಕೊಂಡು ಆಮೇಲೆ ಹೊರಟ್ವಿ. ಹೊರಟು ನಮ್ಮ ಅತ್ತೆ ಮನೆಗೆ ಹೋದ್ವಿ. ಇಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ನಮ್ಮದು ಲಗೇಜೆಲ್ಲ ಇತ್ತಲ್ಲ, ಸೊ ಮತ್ತು ನಮ್ಮ ಭಾವ ಬರ್ತೀನಿ ಅಂತ ಹೇಳಿದರು. ಮತ್ತು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಗಾಡಿಯಲ್ಲಿ 4 ಜನ ಹೋಗಲ್ಲ, ಅವರೊಂದು ಸ್ವಲ್ಪ ಅರ್ಧ ದಾರಿವರೆಗೂ ನಮ್ಮ ದೊಡ್ಡ ಮರಿನ ಕರ್ಕೊಂಬರ್ತೀನಿ ಅಂತಂದರು. ಲಗೇಜೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಅತ್ತೆ ಬಂದು ನುಗ್ಗೆ ಸೊಪ್ಪಿತ್ತು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟಿದ್ರು ನನಗೆ. ಆಲ್ರೆಡಿ ಕ್ಲೀನ್ ಮಾಡಿಕೊಟ್ಟಿದ್ರು, ಈಗ ಅವರು ಕ್ಲೀನ್ ಮಾಡ್ಕೊತಾಯಿದ್ರು. ಸೊ ಒಂದು ಅರ್ಧ ಅವರ್ವರೆಗೂ ಅಲ್ಲೇ ಇದ್ದು 6 ಗಂಟೆಗೆ ಅಲ್ಲಿ ಬಿಟ್ವಿ. ನಮ್ಮ ಮರಿ ಅಂತೂ ಈ ಮಕ್ಕಳು ಈಗಿನ ಕಾಲದಲ್ಲಿ ಹೇಳೋದೇ ಬೇಡ ಫ್ರೆಂಡ್ಸ್, ನಮಗೆ ಕೂಡ ಗೊತ್ತಿರಲ್ಲ, ಅವ್ರಿಗೆ ಅಷ್ಟು ಗೊತ್ತು ಫೋನಲ್ಲಿ ಏನೇ ಎಲ್ಲೆಲ್ಲಿದೆ ಯಾವುದ್ಯಾವ ಸೆಟ್ಟಿಂಗ್ಸು ಅಂತ ಅಂದ್ಕೊಂಡು. ಸೊ ಆಮೇಲೆ ನಾನು ಯಾವುದು ಗೇಮ್ಸ್ ಏನೂ ಹಾಕ್ಕೊಡೋದಕ್ಕೆ ಹೋಗಲಿಲ್ಲ.
ಈ ಥರ ಕಲರಿಂಗ್ ಮಾಡೋದು ಒಂದು ಆ್ಯಪ್ ಇದೆ. ಸೊ ಫ್ರೂಟ್ಸು ಮತ್ತು ಯಾವ್ದು ಪ್ರಾಣಿಗಳದ್ದು ಅದೆಲ್ಲ ಕಲರ್ ಮಾಡೋದು. ಸೊ ಅದನ್ನು ಹಾಕ್ಕೊಟ್ಟೆ, ನಮ್ಮ ಮರಿ ಅದನ್ನೇ ಮಾಡ್ತಾಯಿತ್ತು. ಸೊ ಬೇರೆ ಗೇಮ್ಸ್ಗಿಂತ ಇದೇ ಬೆಟರ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದನ್ನೇ ಹಾಕ್ಕೊಟ್ಟೆ. ಸೊ ಇದೆಲ್ಲ ಮಾಡಿದ್ಲು, ಅವಳಿಗೂ ಒಂಥರ ಖುಷಿ ಆಯಿತು ಇದನ್ನೆಲ್ಲ ಮಾಡಿ ಮಾಡಿ.
ಫ್ರೆಂಡ್ಸ್, ಈಗ ತಾನೇ ಮನೆಗೆ ಬಂದ್ವಿ. ಈಗ ಟೈಮ್ ಬಂದು 8:45 ಆಗಿದೆ ನೋಡಿ. ನಮ್ಮ ಮರಿ ಬಂದಿದ ತಕ್ಷಣ ಜಂಪ್ಸ್ ತಿಂತ ಇದೆ. ಸೊ ಹೊಟ್ಟೆ ತುಂಬ ಹಸ್ವಾಗ್ತಾ ಇದೆ ಎಲ್ಲರಿಗೂ. ಬೇಗ ಹೋಗಿ ಉಪ್ಸಾರು ಮಾಡಬೇಕು. ಸೊ ಬನ್ನಿ ಉಪ್ಸಾರು ಮಾಡೋಣ. ಹೋಟ್ಲಲ್ಲೇ ತಿನ್ನೋಣ ಅಂತ ಅನ್ಕೊಂಡು, ಬಟ್ ಮಕ್ಳಿಗೆ ಸೆಟ್ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಮನೇಲೇ ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಸೊ ನುಗ್ಗೆ ಸೊಪ್ಪು ಕಟ್ ಕಳಿಸಿದ್ದಾರೆ ನಮ್ಮ ಅತ್ತೆ. ಉಪ್ಸಾರು ಮಾಡೋಣ, ಬೇಗ ಬನ್ನಿ.
ಸೊ ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿದೆ. ಮತ್ತು ಖಾರ ಇತ್ತು ಆಲ್ರೆಡಿ. ಸೊ ಇದನ್ನು ಮಾಡೋಷ್ಟರಲ್ಲಿ ತುಂಬ ಲೇಟಾಗೋಯಿತು, ಯಾಕಂದರೆ ಒಂದು ಮಾಡೋಕ್ಕೋಗಿ ಎರಡು ಆಗ್ತಿತ್ತು, ಕುಕ್ಕರ್ ಬೇರೆ ಸರಿ ಇರಲಿಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಇದಾಯಿತು, ಮಾಡೋಷ್ಟ್ರಲ್ಲಿ 10 ಗಂಟೆ ಆಗೋಗಿತ್ತು. ಸೊ ಊಟ ತಿಂದು ಮಲಗೋಷ್ಟ್ರಲ್ಲಿ 10:45 ಆಯಿತು. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ವೀಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.